ಏನ ಬರೇ ಗಿಚ್ಚು ಗಿಲಿಗಿಲಿ ಹಾಡಿ ಹೋಗ್ತಾರ ಹುಚ್ಚ ಹಡ್ಸಿಗಂಡ್ರ ಅಂತ ಹೇಳಿ ಕೂತಾರ. ಇದು ಗಿಚ್ಚು ಗಿಲಿಗಿಲಿ ಮ್ಯಾಳ ನಮ್ದು ಅಲ್ಲ. ತಂಗಿ, ನೀನು ಒಬ್ಬಕ್ಕೆ ಒಳ್ಳೆಯ ಕಲಾವಿದೆ, ನಿನಗೆ ಮೆಚ್ಕೋಬೇಕು ನಾವು. ಈಗಿನವರು ಡೊಳ್ಳಿನ ಪದ ಹಾಡೋದಕ್ಕಿಂತ ಮೊದಲೇ ಹೆಣ್ಣು ಮಕ್ಕಳು ಮ್ಯಾಳ ಮಾಡ್ರಂದ್ರ ಗಂಟಿ ಸರ್ ಫಸ್ಟ್ ತಗೊಳ್ಳದೆ ಜಾಕೆಟ.
ಹೌದ್, ಒಟ್ಟ ಮೋದಿ ಜಾಕೆಟ.
ಸರ್ ಡೊಳ್ಳಿನ ಪದ ಕಲಿಕಿಂತ ಮೊದಲು ಹೋಗಿ ಜಾಕೆಟ್ ತರುದು
ರಾಯ್ಬಾಕ್ ಹೋಗಿ ಒಂದ್ ತಗಡಿನ ಡೋಳ ತರುದು
ನೋಡ್ರಿ.
ಹಾ
ಮಾರಸ್ನಳ್ಳಿ ಶಾಂತ, ಸೊನೆಯಾಳ ಜಕ್ಕವ್ವ, ಇಡೀ ಡೊಳ್ಳಿನ ಪದೊಳಗ ಮೂಲ ಡೊಳ್ಳಿನ ಪದ ಹಾಡಿದವರು ಫಸ್ಟ್ ಹೆಣ್ಮಗಳಂದ್ರೆ ಯಲ್ಲಟ್ಟಿ ನೀಲವ್ವ. ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ ಯಲ್ಲಟ್ಟಿ ನೀಲವಾಯಿ ಹುಟ್ಟೆ ಕುರುಡಿದ್ಳು, ಹುಟ್ಟೆ ಕುರುಡಿದ್ಳು.
ಹೌದಪ್ಪ ಹೌದು.
ಬಂಡಿ ಗಾಡ್ಯಾಗ ಕೂತು ಹಾವೇರಿ, ಕಾವೇರಿ, ತುಂಗಭದ್ರಾ, ಭೀಮಾ, ಕೃಷ್ಣ, ಮಲಪ್ರಭಾ ಏಳೆಂಟು ನದಿ ದಾಟಿ ಹಾಡ್ಯಾಳ ಹೆಣ್ಣು ಮಗಳು ಯಾರು? ಯಲ್ಲಟ್ಟಿ ನೀಲವಯ್ಯ. ಆಗಿನ ಕಾಲದಾಗ
ಹೌದಪ್ಪ ಹೌದಾ.
ಕಣ್ಣ ಕುಡ್ಡಿದ್ರು ಕೂಡ ತಲಿ ಮ್ಯಾಗಿನ ಶರಗ ತಗಿಲಾರ್ದ ಹಾಡಲು ನಮ್ಮವ್ವ ಯಲ್ಲಟ್ಟಿ ನೀಲವಾಯಿ.
ಹೌದಪ್ಪ ಹೌದು ಹೌದು ಹೌದು.
ನಿನ್ನವನು ಹುಚ್ಚುಳಿ ಮಗನ.
ಅವ್ರು ಹಾಕಿಲ್ಲ ಜಾಕೆಟ್ ಅವ್ರಿಗೆ ಕೇಳ್ತಾನ ನಮ್ಮ ಗೌಡ, ಏನ್ ಬ್ಯಾಸಿಗ ಹುಟ್ಟೈತೆ ನೋಡಿದ ಹಾಗೆ ಜಾಕೆಟ್ ಇದ್ದು ನಮ್ಮ ಮಗನ ಇದ್ರು ಸದಿಗೆ ಹಾಕೊಂಡಿಲ್ಲ ಅವರು.
ಏಯ್ ಬಿಜ್ಜರಗಿ ಸ್ವಾಮ, ನಿಡೋನಿ ಕುಲಕರ್ಣಿ ಅವರು, ಶಿರಡೋನ್ಗಿ ರುಮಾಲ ಮಾಸ್ತರು, ಸಂಗೊಳ್ಗಿ ಮಹಾರಾಜ, ಲಮಾನಟ್ಟಿ ತುಕಾರಾಮ, ಇಂಗ್ಲೇಶ್ವರ ಶ್ರೀಶೈಲ ಹಾಡಾಗ ಜಾಕೆಟ್ ಇದ್ದಿಲ್ಲ, ಏನು ಪಾಕೆಟ್ ಇದ್ದಿದ್ದಿಲ್ಲ, ಏನು ಕಿವ್ಯಾಗ ಲಾಕೆಟ್ ಇದ್ದಿದ್ದಿಲ್ಲ.
ಹ್ಮ್ ಹೌದು, ಇದ್ದು ಪಾಕೆಟ್ ಇದ್ದು ಇದ್ದು ಕರೆ ಅವ್ರು ಹಾಕಿಲ್ಲ.
ಮಾರಸನಳ್ಳಿ ಶಾಂತ ಕೇಳಿರಿ,
ಹೌದು,
ಮಾರಸನಳ್ಳಿ ಶಾಂತಾಗ ಮರ್ಯಾದೆ ಹೆಚ್ಚಂದ್ರು ಶರಗ ತೆಗೆದಿಲ್ಲ ತಲಿ ಮ್ಯಾಲೆ,
ಎಷ್ಟೋ ಹೆಣ್ಮಕ್ಳು.
ಸೊಂಟಕ್ಕ ಸುತ್ತ ಹುತ್ತು ಪ್ಯಾಲಿ.
ಹೌದಪ್ಪ ಹೌದಾ.
ಮರ್ಯಾದೆ ಗಂಜಿ ಮನಮಿ ಮದಗೊಂಡ ಮುತ್ಯ ಹೆಂಗಸರು ಜೋಡಿ ಹಾಡುದೊಂದಲ್ಲ ವಲ್ಲಿ.
ಹೌದಪ್ಪ ಹೌದು ಹೌದು
ಈಗಿನವ್ರು ಹೆಂಗಸರು ಕೊಟ್ರ ಹತ್ತು ಏಟತ್ತಾರ ಇವ್ರು, ಅವ್ರಿಗೆ ಹದಿನೈದು ಸಾವಿರ ಕೊಟ್ರೆ ನಮಗ್ ಹದಿನೈದು ಕೊಡ್ತಾರು.
ಹೌದು. ಅವನ ಹೌದು, ಒಂದ್ ಸಾವಿರ ಕಡಿಮೆ ಕರೆ ಅವ್ರು ಆಕೆ ಕೂಡ ಹಾಡೋನು ಇವತ್ತ ನೀವು.
ಅದಕ್ಕೆ ದಯವಿಟ್ಟು ಬಂಧುಗಳೇ ಅದನ್ನು ಬಿಡಿ ತಂಗಿ, ನೀವು ಒಂದನ ಬಾರಿ ಪಾಲಿಸಿ ಬಹಳ ಸ್ವಂತ ಸಾಹಿತ್ಯ ಮಾಡಿ, ನೀ ಸ್ವಂತ ಸಾಹಿತ್ಯ ಮಾಡಿ ಪ್ರತಿಯೊಂದು ದಾಟಿ ಬಂದು ಅಂದ್ರೆ ಅಚ್ಚುಕಟ್ಟಾಗಿ ಬರೀತಿ.
ಹೌದು
ಅದಕ್ಕೆ ಜೋರಾಗಿ ಆ ತಂಗಿಗೆ ಜೋರಾದ ಚಪ್ಪಾಳೆ ಬಗ್ಗೆ ಬಂಧುಗಳು ಎಲ್ಲಾರು.
ಹೌದು ಹೌದು.
ಅದಕ್ಕೆ ಇರ್ಲಿ. ಇನ್ನೊಂದು ವಿಷಯ ಏನು ಮುತ್ತಪ್ಪನ ಕೇಳಿದ್ರೆ ನೇರವಾಗಿ ವಿಷಯಕ್ಕೆ ಬರೋನು.
ಎಲ್ಲಿಗೆ ಬಂದದ್ರಿಪ್ಪ ಈ ವಿಷಯ?
ಈ ದೈವದವ್ರಿಗೆ ಒಂದು ಎರಡು ಮಾತು ಹೇಳಿದೆ ಬಂಧುಗಳು. ಏನು ಮಾತು ಮುತ್ತಪ್ಪನ?
ಹೇಳ್ರಪ್ಪ ಏನು?
ನೀವೆಲ್ಲ ಕೇಳ್ತನಂದ್ರ ಆ ಮಾತು ಹೇಳೋದು ಬ್ಯಾಡ ಕಲ್ಮೇಶ, ಸುಮ್ಮ ಒಂದು ಸಣ್ಣ ಚಾಲ ಹಾಡಪ್ಪ ಅಂದ್ರೆ ಚಾಲ ಹಾಡೋದು.
ಹೌದು.
ನಾವು ಏನು ಮಾಡ್ಬೇಕು ಹೇಳಿದ್ರೆ ಮನ್ಯಾಗ ನಮ್ಮ ಮಕ್ಕಳ ಕಡೆಯಿಂದಾಗಲಿ ಮೊಮ್ಮಕ್ಕಳ ಕಡೆಯಿಂದಾಗಲಿ ಯಾವ ವಸ್ತುವನ್ನ ನಮ್ಮ ಅಪ್ಪಗಳು ನಮ್ಮ ಹಿರಿಯರು ತರಿಸಬೇಕು ಅನ್ನೋ ವಿಚಾರ ಮೊದಲು ನಾವು ಮಾಡಬೇಕು ಬಂಧುಗಳೇ.
ಅದು ಹೆಂಗ್ರಪ್ಪ?
ಒಂದೇದು ಏನು ತರಿಸ್ಬೇಕಂತ ಕೇಳಿದ್ರೆ ಮುತ್ತಪ್ಪ ತರಿಸಬಾರ್ದು ಕೇಳಿದ್ರೆ, ನಿಮ್ಮ ಮನ್ಯಾಗ ಮಕ್ಕಳನ್ನ ಮೊಮ್ಮಕ್ಕಳ ಹೆಸರ್ಲಿದ್ದು ಅಂದ್ರೆ ಅವ್ರ ಕಡೆ ಸ್ಟಾರ ಗುಟ್ಕಾ ತರಿಸ್ಬ್ಯಾಡ್ರಿ ಅಂತ ಹೇಳಿ ಅರಟಾಳ ಕಲ್ಮೇಶ್ ಅಂದ್ ವಿನಂತಿ ಐತಿ ಬಂದು ವಿನಂತಿ.
ಹೌದಪ್ಪ ಹೌದಾ. ಏನ್ ತರಿಸ್ಬೇಕಪ್ಪ ಸಣ್ಣ ಮಕ್ಕಳ ಕಡೆಯಿಂದ?
ಸ್ಟಾರ್ ತರಿಸ್ಬ್ಯಾಡ್ರಿ, ಗುಟ್ಕಾ ತರಿಸ್ಬ್ಯಾಡ್ರಿ, ದಾರು ತರಿಸ್ಬ್ಯಾಡ್ರಿ.
ಹೌದು ಹೌದು.
ಏನ್ ತರಿಸ್ಬೇಕು ಮುತ್ತಪ್ಪನ?
ಏನ್ ತರಿಸ್ಬೇಕ್ರಿಪ್ಪ?
ಐತಾರ ಬತ್ತಂದ್ರ ಬೆಸ್ತಾರ ಬತ್ತಂದ್ರ ಅಂಗಡಿಗೆ ಹೋಗಿ ತೆಂಗಿನಕಾಯಿ ತರಿಸ್ರಿ, ಉದ್ಕಡ್ಡಿ ತರಿಸ್ರಿ, ಹನುಮಂತ ದೇವ್ರಿಗೆ ಹೋಗಾಕ ಉಪ್ಪು ತರಿಸ್ರಿ, ಹೆಣ್ಣು ದೇವ್ರ ಇತ್ತಂದ್ರ ದಂಡಿ ತರಿಸ್ರಿ, ಕಾಯಿ ತರಿಸ್ರಿ, ಕರ್ಪೂರ ತರಿಸ್ರಿ, ಇಂತ ತರಿಸ್ಬೇಕಂತ ಹೇಳಿ ಅರಟಾಳ ಕಲ್ಮೇಶನ್ ವಿನಂತಿ.
ಹೌದು. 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 ಹೌದಪ್ಪ ಹೌದಾ.
ಆ ಇನ್ನೊಂದು ಮಾತು ಯಾವ್ದು ಹೇಳುದು ಮುತ್ತಪ್ಪನ?
ಹೌದೌದು. ಯಾವ್ದ್ರಿಪ್ಪ?
ಮಳೆ ಬಂದಾಗ ಯಾರು ಮರದ ಕೆಳಗೆ ನಿಲ್ಲಬ್ಯಾಡ್ರಿ.
ಹೌದಪ್ಪ ಹೌದು.
ಮಳೆ ಬಂದಾಗ ಯಾರು ಮರದ ಕೆಳಗೆ ನಿಲ್ಲಬ್ಯಾಡ್ರಿ. ಬಡತನ ಬಂದಾಗ ಬೀಗರ ಮನೆಗೆ ಹ್ಯಾಂತಿನ ಕರ್ಕೊಂಡು ಅವ್ರ ತವ್ರ ಮನೆಗೆ ಹೋಗಬ್ಯಾಡ್ರಿ.
ಹೌದು, ಕಿಮ್ಮತ್ ಸಿಗುದಿಲ್ಲ ಗೌಡ.
ನಿನಗೇನು ಗೊತ್ತ?
ಸರ್ ಇಲ್ಲಿ ಅದಾರ ಹೇಳ್ತೀನಿ ಕರೆ. ಹ್ಮ್.
ಮಳೆ ಬಂದಾಗ ಮರದ ಕೆಳಗೆ ನಿಲ್ಲಬ್ಯಾಡ್ರಿ, ಬಡತನ ಬಂದಾಗ ಬೀಗರ ಮನೆಗೆ ಹೋಗಬ್ಯಾಡ್ರಿ.
ಹೌದು ಹೌದು.
ಇನ್ನೊಂದು ಮಾತು ನೆಪ್ಪು ಹಿಡ್ರಿ, ಮಾಡ್ಕೊಂಡು ಹೆಂಡತಿ ಮುಂದೆ ನಿಮ್ಮ ಜೀವನದೊಳಗೆ ಎಂದೂ ಖರೆ ಹೇಳಬ್ಯಾಡ್ರಿ.
ಹೌದು ಹೌದು ಹೌದೌದು.
ಮಾಡ್ಕೊಂಡು ಹೆಂಡತಿ ಮುಂದೆ ನಿಮ್ಮ ಜೀವನದಾಗ ಖರೆ ಹೇಳಬ್ಯಾಡ್ರಿ.
ಹೌದಾ?
ಒಂಬತ್ತು ತಿಂಗಳ ಹೊತ್ತು ಹೆತ್ತು ತುಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣೆ ಹಚ್ಚಿ ಬಟ್ಟಿದ ಮಗನ ಬೆಟ್ಟ ಮಾಡಿ ಲಾಲಿ ಲಿಪ್ಟಿಕ್ ಹಚ್ಚಿ ಸ್ನೋ ಪೌಡರ್ ಒರೆಸಿ ಹಾಲು ಕುಡಿಸಿ ಬೆಳೆಸಿರ್ತಕ್ಕಂಥ ನಮ್ಮ ಹಡದವನ ಮುಂದೆ ಜೀವನದೊಳಗೆ ಎಂದು ಸುಳ್ಳು ಹೇಳಬ್ಯಾಡ್ರಿ ಅಂತ ಹೇಳಿ ಅರಟಾಳ ಕಲ್ಮೇಶ.
ಹೌದಪ್ಪ ಹೌದಾ. ಈಗೆಲ್ಲ ಉಪರಾಟ ಆಗ್ಯದ್ರಿ.
ಯಾಕ್ರಿ?
ಹೆಂಡತಿ ಮುಂದೆ ಕರೆ ಹೇಳ್ತಾವ, ತಾಯಿ ಮುಂದೆ ಸುಳ್ಳು ಹೇಳ್ತಾವ. ಇವ ಇಲ್ಲಿ ಕೂತಾನ ನಮ್ಮ ಕೆಂಪನ ಹುಡುಗಿಲಿ, ಹೆಂಡತಿ ಕೊಡಪ್ಪ ತಂದಿದ್ದ ಪ್ಯಾಂಟ್ ಕಿಸೆ ಹಾಕೊಂಡು ತಾಯಿ ಕೊಟ್ಟಿಲ್ಲ, ಹೆಂಡತಿ ಕೊಡಕಾತಿದ್ದ.
ಏನ್ ಮಾಡತ್ತೇನ? ಹಾ ನೋಡ್ರಿ, ಶಿವಾಜಿ ಮಹಾರಾಜ, ಲಾಲ್ ಬಹದ್ದೂರ್ ಶಾಸ್ತ್ರಿ ಭಾರತ ದೇಶದ ಪ್ರಧಾನ ಮಂತ್ರಿ ಆಗಿ ಹೋದ್ರು.
ಹೌದು ಹೌದಪ್ಪ ಹೌದು.
ಜೀವನದೊಳಗೆ ಎಂದೂ ತಾಯಿ ಮುಂದೆ ಸುಳ್ಳು ಹೇಳಿಲ್ಲ, ಸುಳ್ಳು ಹೇಳಲಿಲ್ಲ.
ಹೌದಪ್ಪ ಹೌದು ಹೌದು.
ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನ ಮಂತ್ರಿ, ಅವ್ರ ಮನ್ಯಾಗ ಅಷ್ಟು ಐಶ್ವರ್ಯ, ಅಗರ್ಭ ಶ್ರೀಮಂತ, ಬೆಳ್ಳಿ ಬಂಗಾರ ಮುತ್ತು ರತ್ನ ಒದ್ದು ವೈಡೋರ್ಯ, ಎಂತೆಂತ ಕಾರ್ ಇದ್ದು, ಖರೆ ಅವನ ದೋಸ್ತಗ ಏಳು ಹೊತ್ತಿನ ಬಡತಾನ.
ಹೌದಪ್ಪ ಹೌದು. ನೋಡ್ರಿ,
ಏಳು ಹೊತ್ತಿನ ಬಡತನ ಖರೆ. ಮಗ ಉಂಡಂದ್ರ ತಾಯಿ ತಂದೆ ಉಪವಾಸ ಮನ್ಕೋತಿದ್ರು, ತಾಯಿ ತಂದೆ ಉಂಡ್ರಂದ್ರ ಲಾಲ್ ಬಹದ್ದೂರ್ ಶಾಸ್ತ್ರಿ ದೋಸ್ತ ಉಪವಾಸ ಮನ್ಕೋತಿದ್ದ.
ಅಂತ ಪರಿಸ್ಥಿತಿ ಇತ್ತಪ್ಪ, ಕಡು ಬಡತಾನ.
ಒಂದಾನು ಒಂದ್ ದಿವ್ಸ ಲಾಲ್ ಬಹದ್ದೂರ್ ಶಾಸ್ತ್ರಿ ಮನೆಗೆ ದೋಸ್ತ್ ಬಂದ.
ಹೌದ್.
ಏ ಊಟ ಮಾಡೋನು ಬಾರು ಒಂದ.
ಹೋ ಹೋ
ಊಟಕ್ಕೆ ಕೂತ್ರು ಒಂದೇ ತಾಟಿನ್ಯಾಗ ಉಣ್ಬೇಕತ್ತಾರ.
ಹೌದ್.
ಆ ಲಾಲ್ ಬಹದ್ದೂರ್ ಶಾಸ್ತ್ರಿ ದೋಸ್ತನ ಕಣ್ಣಾಗಿ ನೀರು ದಳ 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 ತಳಗಿ ಬೀಳಕತ್ತಿದ್ವು.
ಹೋ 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 ಹೋ.
ಏ ಯಾಕೋ ದಿವಸ ಉಂಡಾಡಿವಿ ದೋಸ್ತ ಎಂದು ಅತ್ತಿಲ್ಲ, ಯಾಕೆ ಹಳ್ಳಕತ್ತಿದೆ ಅಂದಾಗ ದೋಸ್ತ್ ಹೇಳ್ತಾನ, ದೋಸ್ತ ನನ್ನ ಕಷ್ಟ ನನ್ನ ಗೋಳ ಕೇಳವ್ರು ಯಾರು?
ಏನಂದಪ್ಪ? ಹೋ ಹೋ.
ಏಳು ದಿವಸ ಆಯ್ತು ನನ್ನ ಗೋಳ ಅದೈತಿ, ಒಂದು ತೊತ್ತ ಅನ್ನ ಉಂಡಿಲ್ಲ ನಾನು.
ಹೌದಾ, ಅದಕ್ಕೆ ದುಃಖ ಬಂದದ.
ನಾ ಉಂಡೆ ಅಂದ್ರೆ ನಮ್ಮ ತಾಯಿ ತಂದೆ ಉಪವಾಸ ಮನ್ಕೋತಾರ, ತಾಯಿ ತಂದೆ ಉಂಡ್ರು ಉಪವಾಸ ನಾ ಏ ಅಂದವ ಇಷ್ಟು ಒಮ್ಮೆ ಹೇಳಬೇಕಿಲ್ಲಂದ.
ಹೋ ಹೋ
ನನ್ನ ಕಷ್ಟ ಯಾರಿಗೆ ಹೇಳ ತಿಳ್ಕೊಂಡು ಕಳಾಗಳ ಅಳ್ಳಾಕ್ ಹತ್ತಿದಾಗ ಕೈಯಾಗ ಬಂಗಾರ ಕಡಿ ಇತ್ತು ಯಾರಿಗೆ ಲಾಲ್ ಬಹದ್ದೂರ್ ಶಾಸ್ತ್ರಿಗೆ ಬಿಚ್ಚ ಕೊಟ್ಟು ಬಿಟ್ಟ.
ಹೋ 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 ಹೋ.
ತಗೊಂಡು ಹೋಗಂದ.
ಹೌದಪ್ಪ.
ತಗೊಂಡು ಹೋಗಿ ಮಾರಿ ಉಪಜೀವನ ಮಾಡು ಎಂದ್ ಕಮ್ಮಿ ಬೀಳ್ತೈತಿ ಮತ್ತ ಹೇಳು, ಮತ್ತ ಕೊಡ್ತೀನಂದ.
ಅದನ್ನ ಮತ್ತೆ ಹೇಳು.
ಅವಾಗ ತಾಯಿ ಲಾಲ್ ಬಹದ್ದೂರ್ ಶಾಸ್ತ್ರಿ ತಾಯಿ ಬಂದ ಮಗ ಊಟ ಮಾಡುವಾಗ ನೋಡ್ತಾಳ, ಬಲಗೈಯಾಗ ಬಂಗಾರ ಕಡಿ ಇಲ್ಲ.
ಹಾ ಹಾ.
ಏ ಲಾಲ್ ಬಹದ್ದೂರ್ ಶಾಸ್ತ್ರಿ ಕೈಯಾಗ ಬಂಗಾರ ಕಡಿ ಇಲ್ಲ, ಎಲ್ಲಿ ಹೋಗೈತೆ ಅಂತ ಕೇಳಿದಾಗ ಹೇಳ್ತಾನ ಲಾಲ್ ಬಹದ್ದೂರ್ ಶಾಸ್ತ್ರಿ ಮುತ್ತಪ್ಪನ, ನಮ್ಮ ದೋಸ್ತಗೆ ಏಳು ದಿವಸ ಆಯ್ತು ಗೋಳ, ತಾಯಿ ತಂದಿ ಉಪವಾಸದಾರ, ಒಂದೇ ತಾಟ್ನ್ಯಾಗ ಉಣ್ಣು ಹೊತ್ತಾಗ ಗಳಗಳ ಅಳ್ಳಾಕತ್ತಿದ, ಅವನು ದುಃಖ ತಡಿಲಾರಕ್ಕ ಅವನ ಕಷ್ಟ ನೋಡ್ಲಾರ ಕೈಯನ್ನು ಬಂಗಾರ ಕಡಿ ಬಿಚ್ಚಿ ಕೊಟ್ಟಿನಂದ ಬಲಗೈಯಿಂದ ಸರದಿತ್ತು ಗೆಡ್ಡಿಗೆ ಬಿಟ್ಲೈತೆ ಅವ್ರ ತಾಯಿ.
ಏನ್ ಹೇಳಿದಪ್ಪ? ಹೌದು. ಹೋ ಹೋ. ಲಾಲ್ ಬಹದ್ದೂರ್ ಶಾಸ್ತ್ರಿ ತಾಯಿ
ಒಂದೇ ಯಾಕೆ ಕೊಟ್ಟಿವ,
ಇನ್ನೊಂದು ಕುಡಿದಿತ್ತು ದೋಸಕ್ಕೆ ಪಾಪ ಬಡತಾನ.
ನಮಗ ಏನು ಕಮ್ಮಿನ ದೇವ್ರ ರಗಡು ಕೊಟ್ಟಾನ, ಇನ್ನೊಂದು ಯಾಕೆ ಕೊಡಬಾರ್ದು ಅಂತ ಹೇಳಿ ಮಗನಿಗೆ ಬಡಿತಾಳ, ಮಗನಿಗೆ ಬಡಿ.
ಹೌದು ಹೌದು
ನೋಡ್ರಿ, ಅವನೇ ಭಾರತ ದೇಶದ ಪ್ರಧಾನ ಮಂತ್ರಿಯಾದ ಲಾಲ್ ಬಹದ್ದೂರ್ ಶಾಸ್ತ್ರಿ.
ಹೌದಪ್ಪ ಹೌದು.
ಹಿಂಗ ಒಂದರ ಹೇಳ್ತೀರಿ
ಇವ್ರು ಬಾಗಲಕೋಟದ ಅಟ್ಟೆ ಹೇಳವ್ರ, ಉಳ್ದ ಹೇಳಂಗಿಲ್ಲ.
ಇಲ್ಲಿ ನಮ್ಮ ಹಿಮಾಲಯದಾಗ ಅದಾನ, ಏನ್ ಮಾಡೋದು? ತಲೆ ನುಸಲಾಯ್ತು, ಇಕ್ಸ್ ಟಿಬಿ ಕೊಡುವಲ್ಲಿ ಇವ.
ದೈಮುತ್ತಪ್ಪನ ಹಿಂದ.